ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಇಡಿಯಟ್. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಯಾವುದೇ ವ್ಯವಸ್ಥೆ ಹಕ್ಕು ಸವಾಲತ್ತುಗಳು ಸಿಗದ ಒಂದು ಗ್ರಾಮದ ಬಗ್ಗೆ ನಿಮ್ಮ ಮುಂದೆ ಹೇಳಕ್ ಬಂದಿದ್ದೀನಿ. ಆ ಗ್ರಾಮದ ಹೆಸರೇ ಚೋಂಡಿ ಮುಖೇಡ ಗ್ರಾಮ ಅಂತ. ಈ ಗ್ರಾಮದ ಬಗ್ಗೆ, ಈ ಗ್ರಾಮದಲ್ಲಿ ಅನುಭವಿಸ್ತಿರುವಂಥ ವಿಚಾರಗಳ ಬಗ್ಗೆ ನನ್ನ ಪೇಜ್ನ ಫಾಲೋ ಮಾಡ್ತಿರೋಂಥ ಒಬ್ಬ ಚಂದಾದಾರರು ನನಗೆ ತಿಳಿಸಿದ್ರು. ಬ್ರದರ್, ನಮ್ಮ ಗ್ರಾಮದ ಬಗ್ಗೆ ಒಂದು ಪೋಸ್ಟ್ ಹಾಕಿ, ನಮ್ಮ ಗ್ರಾಮಕ್ಕೆ ಯಾವುದೇ ಫೆಸಿಲಿಟೀಸ್ ಇಲ್ಲ, ತುಂಬ ಕಷ್ಟಗಳನ್ನ ಅನುಭವಿಸ್ತಿದ್ದೀವಿ, ಇದೇನಾದರೂ ಜನಗಳಿಗೆ ರೀಚ್ ಆದರೆ ಒಂಚೂರು ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಬೋದು ಅಂತ. ಸರಿ ಅಂತ ನಾನು ಅದರ ಬಗ್ಗೆ ರಿಸರ್ಚ್ಗಿಳಿದೆ. ಬೀದರ್ ಜಿಲ್ಲೆಯ ಔರದ್ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂಥ ಒಂದು ಸಣ್ಣ ಹಳ್ಳಿ ಈ ಚೋಂಡಿ ಮುಖೇಡ ಗ್ರಾಮ. ಇದು ಭೌಗೋಳಿಕವಾಗಿ ಮಹಾರಾಷ್ಟ್ರದ ಹಳ್ಳಿಗಳ ನಡುವೆ ಇದೆ. ಆದರೆ ಇದರ ಆಡಳಿತ ಕರ್ನಾಟಕ ಸರ್ಕಾರದ ಕೈಯಲ್ಲಿದೆ. ಆದರೆ ಇಲ್ಲಿವರೆಗೂ ಆಡಳಿತ ನಡೆಸ್ಕೊಂಡ್ ಬಂದಂಥ ಯಾವುದೇ ಸರ್ಕಾರನೂ ಸಹ ಈ ಗ್ರಾಮದ ಅಭಿವೃದ್ಧಿ ಬಗ್ಗೆ, ಸಮಸ್ಯೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲಿರೋ ಜನರಿಗೆ ಸರ್ಕಾರದ ಯಾವುದೇ ಸವಾಲತ್ತಾಗಲಿ, ಯೋಜನೆ ಆಗಲಿ ಪ್ರಾಪರಾಗಿ ಸಿಕ್ಕಿಲ್ಲ. ಕುಡಿಯೋ ನೀರಿನಿಂದ ಹಿಡಿದು ಸರ್ಕಾರಿ ಶಾಲೆಯ ಅಭಿವೃದ್ಧಿ ಆಗಲಿ, ರಸ್ತೆ ಕಾಮಗಾರಿ ಆಗಲಿ, ಕರೆಂಟಿನ ವ್ಯವಸ್ಥೆ ಆಗಲಿ ಪ್ರಾಪರಾಗಿ ಸಿಗ್ತಿಲ್ಲ. ಕುಡಿಯೋ ನೀರಿಗೆ ಮೈಲಿಗಟ್ಟಲೆ ನಡಿಬೇಕು. ಸರ್ಕಾರಿ ಶಾಲೆಯ ಕಟ್ಟಡಗಳಂತೂ ಪಾಳು ಬಿದ್ದ ಬೂತ್ ಬಂಗ್ಲೆಗಳಾಗಿವೆ. ಇನ್ನು ಕರೆಂಟ್ ಅಂತೂ ಇದ್ರೂ ಸಹ ಇಲ್ದಂಗೆ. ಇನ್ನು ಬಸ್ಸಿನ ವ್ಯವಸ್ಥೆ ಚೂರು ಇಲ್ಲ. ಇಲ್ಲಿನ ಶಾಲಾ ಮಕ್ಕಳು ಓದಬೇಕು ಅಂತಂದರೆ ಒಂದು ಔರದ್ ತಾಲೂಕು ಹೋಗ್ಬೇಕು, ಇಲ್ಲ ಅಂತಂದರೆ ಮಹಾರಾಷ್ಟ್ರದ ಉದಿಗರಕ್ಕೆ ಹೋಗ್ಬೇಕು. ಕರ್ನಾಟಕದ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಇದ್ರೂ ಸಹ ಯಾವುದೇ ಪ್ರಯೋಜನ ಆಗ್ತಿಲ್ಲ. ಈ ಸಮಸ್ಯೆ ಈಗಿನಿಂದ ಅಲ್ಲ, ಸ್ವತಂತ್ರ ಬರೋಕ್ಕಿಂತ ಮುಂಚೆಯಿಂದನೂ ಈ ಗ್ರಾಮಕ್ಕೆ ಇದೇ ರೀತಿ ಅನ್ಯಾಯ ಆಗ್ತಾನೆ ಇದೆ. ಆದರೆ ಇದ್ರ ಬಗ್ಗೆ ಯಾರೂ ಸಹ ಧ್ವನಿ ಎತ್ತಿಲ್ಲ, ಯಾವುದೇ ನ್ಯೂಸ್ ಚಾನಲ್ ಅವರು ಸಹ ಪ್ರಸಾರ ಮಾಡಿಲ್ಲ. ಬೇರೆ ರಾಜ್ಯದ ನ್ಯೂಸ್ ಚಾನಲ್ನವರು ಪ್ರಸಾರ ಮಾಡವ್ರೆ, ಆದರೆ ನಮ್ಮ ನ್ಯೂಸ್ ಚಾನಲ್ನವರು ಪ್ರಸಾರ ಮಾಡಿಲ್ವಲ್ಲ ಅಂತ ಗೊತ್ತಾಗಿ ತುಂಬ ನೋವಾಯಿತು. ಇದು ಈ ಒಂದು ಗ್ರಾಮದ ಸಮಸ್ಯೆ ಅಲ್ಲ, ಗಡಿ ಭಾಗದಲ್ಲಿರುವಂಥ ಪ್ರತಿ ಹಳ್ಳಿ ಜಿಲ್ಲೆಯ ಸಮಸ್ಯೆ ಆಗಿದೆ. ಇವ್ರನ್ನ ಕೇಳಿದ್ರೆ ಆ ರಾಜ್ಯದವ್ರಿಗೆ ಬರುತ್ತೆ ಅಂತ, ಅವ್ರನ್ನ ಕೇಳಿದ್ರೆ ಈ ರಾಜ್ಯದವ್ರಿಗೆ ಬರುತ್ತೆ ಅಂತ ಆಟ ಆಡಿಸ್ತಾ ರಾಜ್ಯ ಆಳ್ತಿದ್ದಾರೆ. ಎಲೆಕ್ಷನ್ ಬಂದರೆ ಮಾತ್ರ ಇದು ನಮ್ಮ ಹಳ್ಳಿ ನಮ್ಮ ರಾಜ್ಯ ಅಂತ ಬಡ್ಕೋತಾರೆ. ಇದನ್ನ ಹೆಂಗೆ ಬಿಟ್ಟರೆ ಅಸ್ತಿತ್ವನೇ ಇಲ್ದಂಗೆ ಹಳ್ಳಿನ ಕಳ್ಕೊತೀವಿ. ಈಗಾಗಲೇ ಎಷ್ಟೋ ಹಳ್ಳಿ ಜಿಲ್ಲೆಗಳನ್ನು ಗಡಿ ಭಾಗದಲ್ಲಿ ಕಳ್ಕೊಂಡಿದ್ದೀವಿ. ಇದು ಮತ್ತೆ ರಿಪೀಟ್ ಆಗೋದು ಬೇಡ. ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಅಂತಾರೆ, ರಾಜಕೀಯದವ್ರನ್ನ ಎಲೆಕ್ಷನ್ನಿಂದನೇ ಹೊಡಿಬೇಕು. ಸೊ ಈಗ ಹೆಂಗೋ ಎಲೆಕ್ಷನ್ ಬರ್ತಿದೆ, ಈಗ ಪ್ರತಿಯೊಬ್ಬನು ಗೆಲ್ಲೇಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಏನು ಬೇಕಾದರೂ ಮಾಡೋಕೆ ರೆಡಿ ಇರ್ತಾನೆ. ಇದನ್ನು ಅಸ್ತ್ರವಾಗಿ ಮಾಡ್ಕೊಳ್ಳೋಣ. ಯಾವ್ಯಾವ ಹಳ್ಳಿಲಿ ಏನೇನು ಸಮಸ್ಯೆ ಇದೆ ಅಂತ ಪ್ರತಿಯೊಂದನ್ನು ವಿಡಿಯೋ ಮಾಡಿ ಟ್ಯಾಗ್ ಮಾಡಿ, ಇದು ನನ್ನ ಹಳ್ಳಿಯ ಸಮಸ್ಯೆ ಅಂತ ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಅಟ್ಲೀಸ್ಟ್ 100% ಇಲ್ಲ ಅಂತಂದ್ರೂ 50% ಡೆವಲಪ್ಮೆಂಟ್ ಆದರೂ ಎಷ್ಟೋ ಹಳ್ಳಿಗಳಿಗೆ ಆಸರೆ ಆಗುತ್ತೆ. ನಿಮ್ಮ ಹಳ್ಳಿ ಚೋಂಡಿ ಮುಖೇಡ ಗ್ರಾಮ ಆಗೋದು ಬೇಡ. ಇವಾಗಲೂ ಸಹ ಈ ಹಳ್ಳಿ ಬಗ್ಗೆ ಹುಡುಕಿದ್ರೆ ಅದರ ನೈಜತೆ ನಿಮ್ಮ ಕಣ್ಮುಂದೆ ಕಾಣುತ್ತೆ. ನೆಪೋಲಿಯನ್ ಬರೆದಂಥ ಯಾವುದೋ ಒಂದು ಲೈನ್ ಓದಿದ್ದೆ, The world suffers a lot not because of the violence of bad people, but because of the silence of good people ಅಂತ. ಅಂದರೆ ಈ ಜಗತ್ತು ನೋವು ಸಮಸ್ಯೆಗಳನ್ನು ಅನುಭವಿಸ್ತಿರೋದು ಕೆಟ್ಟ ಮನುಷ್ಯರ ಹಿಂಸೆಯಿಂದಲ್ಲ, ಯಾವುದನ್ನು ಪ್ರಶ್ನಿಸದೆ ಸುಮ್ಮನೆ ಕೂತಿರೋ ಒಳ್ಳೆ ಮನುಷ್ಯರಿಂದ ಅಂತ. ಸೋಷಿಯಲ್ ಮೀಡಿಯಾನ ಒಳ್ಳೆಯದಕ್ಕಿಂತ ಕೆಟ್ಟದಕ್ಕೆ ಜಾಸ್ತಿ ಯೂಸ್ ಮಾಡಿದ್ದೀವಿ. ಅದನ್ನು ಪ್ರಾಪರಾಗಿ ಒಳ್ಳೆ ವಿಚಾರಕ್ಕೆ ಯೂಸ್ ಮಾಡೋಣ. ನಮ್ಮ ಹಿಂದಿನ ಪೀಳಿಗೆ ಸುಮ್ಮನಿದ್ರು ನಾವು ಸುಮ್ಮನಿರೋದು ಬೇಡ. ಸೊ ಆದಷ್ಟು ಶೇರ್ ಮಾಡಿ.